ಸ್ನೇಹಿತರೆ ನಮಸ್ಕಾರ. ಈಗ ನೋಡ್ತಾ ಇದ್ದೀರಾ ನೀವು, ನನ್ನ ಕೈಯಲ್ಲಿ ಒಂದು ಹಾವಿದೆ, ನಾಗರಾವು. ಎಡೆ ಬಿಚ್ಚಿದೆ ನೋಡಿ, ಇದು ನಾಗರಾವು. Kunigal ಪಟ್ಟಣದ D Y S P ಮನೆಯಲ್ಲಿ ಅವರ ಮನೆಯ ಮುಂಭಾಗದಲ್ಲಿದ್ದಂಥ ಒಂದು ನೀರಿನ ತೊಟ್ಟಿ ಬಳಿ ಹಾವು ಬಂದಿತ್ತು. ಅದನ್ನು ರಕ್ಷಣೆ ಮಾಡಿ ನಾವು ಈಗ ಬಿಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲೊಂದು ಹುತ್ತ ಇದೆ ಸ್ನೇಹಿತರೆ, ಗಮನಿಸ್ಬೋದು ಹುತ್ತ. ಈ ಹುತ್ತದಲ್ಲಿ ಹಾವಿರುತ್ತಾ ಅನ್ನೋ ಒಂದು ಕ್ವಶನ್ ಯಾರೋ ಕೇಳಿದ್ರು. ಹೌದು, ಹುತ್ತದಲ್ಲಿ ಹಾವಿರುತ್ತೆ. ಆದರೆ ಈ ಹುತ್ತನ ನಿರ್ಮಾಣ ಮಾಡೋದು ಹಾವಲ್ಲ. ಈ ಹುತ್ತನ ನಿರ್ಮಾಣ ಮಾಡುವಂಥದ್ದು ಗೆದ್ದಲು ಹುಳುಗಳು. ಗೆದ್ದಲು ಹುಳುಗಳು ಭೂಮಿಯಲ್ಲಿರುವಂಥ ತೇವಾಂಶವನ್ನು ಗುರುತಿಸಿ ಆ ಸಂದರ್ಭದಲ್ಲಿ ಆ ಮಣ್ಣನ್ನು ತನ್ನ ದೇಹದೊಳಗಡೆ ತಿಂದು ಪುನಃ ಅದನ್ನು ಹೊರಗಡೆ ತಂದು ಅಣು ಅಣುವಾಗಿ ಇಲ್ಲಿ ಶೇಖರಣೆ ಮಾಡಿ ಹೋಗ್ತವೆ. ಇಲ್ಲಿ ಈ ಥರ ಶೇಖರಣೆ ಮಾಡಿ ಹೋಗೋದ್ರಿಂದ ಇದು ಹುತ್ತ ನಿರ್ಮಾಣ ಆಗುತ್ತೆ. ಅಂದರೆ ತನ್ನ ಜೀವನಕ್ಕೋಸ್ಕರ, ತನ್ನ ಆಹಾರಕ್ಕೋಸ್ಕರ ಈ ಗೆದ್ದಲು ಹುಳುಗಳು ಕಟ್ಟುವಂಥ ಒಂದು ಆಕೃತಿಯನ್ನು ಹುತ್ತ ಅಂತ ಹೇಳಿ ಕರಿತೀವಿ. ಇದರಲ್ಲಿ ಎರಡು ಥರ ಹುತ್ತಗಳು ಬರುತ್ತೆ. ಒಂದು ಮೂಗುತ್ತ ಅಂತ ಕರೀತಾರೆ, ಇನ್ನೊಂದು ಜೀವಸಹಿತ ಹುತ್ತ ಅಂತ ಕರೀತಾರೆ. ಮೂಗುತ್ತ ಅಂದ್ರೆ ಏನು ಅಂದರೆ, ನೋಡಿ ಇಲ್ಲಿ ನೀವು ಕಾಣ್ತಿದೆಯಲ್ಲ, ಇದು ಮೂಗುತ್ತ. ಅಂದರೆ ಇದ್ರ ಒಳಗಡೆ ಯಾವುದೇ ಒಂದು ಜೀವಿ ಅಥವಾ ಹಾವು ಏನು ಹೋಗೋದಕ್ಕಾಗಲ್ಲ, ಇದನ್ನ ಮೂಗುತ್ತ ಅಂತ ಕರಿತೀವಿ. ಇನ್ನೊಂದು ಬಂದು ಜೀವಂತ ಹುತ್ತ ಅಂತ ಕೋವೆಗಳಿರುತ್ತೆ, ಅದರೊಳಗಡೆ ಹಾವು ಹೋಗಿ ಬರೋ ಅಂಥ ಕೆಲಸವನ್ನು ಮಾಡ್ಬೋದು ಅಂತ ಎರಡು ರೀತಿ ಹುತ್ತಗಳಿರುತ್ತೆ. ಈ ಹಾವು ಕೇವಲ ಹುತ್ತದಲ್ಲಿ ಮಾತ್ರ ವಾಸ ಮಾಡಲ್ಲ, ಹುತ್ತ ಬಿಟ್ಟು ಯಾವುದಾದ್ರೂ ಪೊಟರೆಗಳು, ಸಂಧಿಗಳು, ಯಾವುದಾದ್ರೂ ಒಂದು ತೇವಾಂಶ ಇರುವಂಥ ಪ್ರದೇಶದಲ್ಲಿ ವಾಸ ಮಾಡುತ್ತೆ. ಈ ಹಾವು ವಾಸ ಮಾಡಬೇಕಾದ್ರೆ ಅದಕ್ಕೆ ಪೂರಕವಾದ ಆಹಾರ, ನೀರು ಲಭ್ಯತೆ ಇರಬೇಕು. ಈಗ ಅತಿಯಾದ ಬೇಸಿಗೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಈ ಹಾವು ತನ್ನ ಆಹಾರಕ್ಕೆ, ನೀರಿಗೋಸ್ಕರ ಹೊರಗಡೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಹೆಚ್ಚು ಹೆಚ್ಚು ಹಾವುಗಳು ನಿಮ್ಮ ಕಣ್ಣಿಗೆ ಕಾಣ್ತವೆ, ಆದರೆ ಯಾರೂ ಒಡೆದು ಕೊಲ್ಲಬೇಡಿ. ಅದನ್ನು ನಿಮ್ಮ ಹತ್ತಿರದ ಉರಗ ತಜ್ಞರಿಗೆ ಅದನ್ನು ಮಾಹಿತಿ ಕೊಟ್ಟು ಸಂರಕ್ಷಣೆ ಮಾಡಿ ಬಿಡುವಂಥ ಕೆಲಸವನ್ನು ಮಾಡೋಣ. ಈಗ ಈ ಹಾವನ್ನ ನಾವು ಹೊರಗಡೆ ಬಿಡ್ತಾ ಇದ್ದೀವಿ, ಹೇಗೋಗುತ್ತೆ ಅನ್ನೋದನ್ನು ನೋಡೋಣ. ಕ್ಯಾಪ್ ಕ್ಲೋಸ್ ಮಾಡಿದ್ದೀನಿ.
ಯಾಕಡೆ ಕೂತು ಕಾಣ್ತಾ ಇಲ್ವಲ್ಲ?
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ನೀವು, ಹಾವು ಈಗ ಹುತ್ತದ ಒಂದು ಸಂದಿಲಿದೆ. ಬಟ್ ಈಗ ವಿಶ್ರಾಂತಿ ಪಡಿತಾ ಇದೆ. ಅದು ವಿಶ್ರಾಂತಿ ಪಡೆದು, ಯಾಕೆಂದರೆ ಡಬ್ಬದಲ್ಲಿತ್ತಲ್ವಾ, ಹಾಗಾಗಿ ವಿಶ್ರಾಂತಿ ಪಡೆದು ಸ್ವಲ್ಪ ಸಮಯದ ನಂತರ ಅದು ಹೋಗುತ್ತೆ. ನಾವು ನೋಡಿ ಒಂದು ಕೆರೆಯ ಮೂಲದಲ್ಲಿ ಹಾವನ್ನ ಬಿಟ್ಟಿದ್ದೀವಿ. ಇಲ್ಲಿ ನೀರಿದೆ. ಆ ನೀರಿರೋದ್ರಿಂದ ಅದಕ್ಕೆ ನೀರು ಮತ್ತು ಒಂದು ಉತ್ತಮವಾದ ವಾತಾವರಣ ಇದೆ. ಅದು ಸ್ವಚ್ಛಂದವಾಗಿ ಬದುಕಲಿ, ಯಾರಿಗೂ ತೊಂದರೆ ಕೊಡೋದು ಬೇಡ. ಮನುಷ್ಯರು ಅಷ್ಟೇ, ಹಾವಿಗೆ ತೊಂದರೆ ಕೊಡಬೇಡಿ ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಒಂದಿಷ್ಟು ಜನಕ್ಕೆ ತಲುಪಲಿ. ಒಂದು ಹಾವನ್ನ ರಕ್ಷಣೆ ಮಾಡಿದ ಪುಣ್ಯ ನಿಮಗೂ ಬರುತ್ತೆ. ಹಾಗಾಗಿ ನಿಮಗೆ ಒಳ್ಳೆಯದಾಗಲಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.